ಯಾಕೆ ಮದುವೆಗೆ ಇಷ್ಟೊಂದು ಅಡೆತಡೆಗಳಾಗ್ತವೆ? ಹಾಂ, ಏನನ್ನೋದು ಗೊತ್ತಾಗ್ತಾ ಇಲ್ಲಲ್ಲ. ಹರ್ಷ ಅವ್ರಿಗೆ ಬೇರೆ ಏನಾಗೋದೋ ಏನೋ.
ಸಾವಿತ್ರಮ್ಮ, ಸಾವಿತ್ರಮ್ಮ.
ಮವ, ನಾನು ಇಲ್ಲಿದ್ದೀನಿ ಮವ.
ಅದಕ್ಕಮ್ಮ ಬಿರಿನ ಬಾ ಅಂತ ಫೋನ್ ಮಾಡಿದೆ, ಏನಾಯ್ತಮ್ಮ?
ಮವ, ನಿಮ್ಮ ಹತ್ರ ಹೆಂಗೆ ಹೇಳ್ಬೇಕು ಅಂತ ನಂಗೆ ತಿಳಿತಾ ಇಲ್ಲ ಮವ.
ಯಾಕಮ್ಮ ಏನಾಯ್ತು? ರಾಮು ಏನೇನು ಫೋನ್ ಮಾಡಿದ್ನಾ?
ರಾಮು ಅಲ್ಲ ಮವ.
ಅದೇನಂತ ಹೇಳಮ್ಮ, ನೀನು ನಿಧಾನ ಮಾಡಬೇಡ.
ಮವ, ಹರ್ಷ ಅವರ ಆಸ್ಪತ್ರೆಗೆ ಅದೇನೋ ಕೆಮ್ಮಿ ಕಲ್ಲೋ ಏನೋ ಅಂತೆ ಕಲ್ಲು, ಅದು ಬ್ಲಾಸ್ಟ್ ಆಗ್ಬಿಟ್ಟದಂತೆ ಮವ. ಹರ್ಷ ಅವ್ರಿಗೆ ಜಾಸ್ತಿ ಚೆನ್ನಾಗಿಲ್ಲಂತೆ.
ಏನು ಹೇಳ್ತಾ ಇದ್ದೀಯ ನೀನು ಸಾವಿತ್ರಮ್ಮ?
ಹ್ಞೂ ಮವ, ಅವ್ರ ಅಕ್ಕನ ಫೋನ್ ಮಾಡಿದ್ಲು.
ಪ್ರಾಣಕ್ಕೇನು ತೊಂದರೆ ಇಲ್ಲಂತೆ ತಾನೇ?
ಪ್ರಾಣಕ್ಕೆ ತೊಂದರೆ ಇಲ್ಲಂತೆ ಮವ. ಅದೇ ಅವ್ರ ಹಾಸ್ಪಿಟ್ಲಲ್ಲಿ ಅವರಂತೆ. ಮವ ಬೀರಿ ನಂಗೆ ಹೋಗ್ರಿ ಮವ, ಯಾಕೋ ನಂಗೆ ಮನ್ಸು ಇರ್ತಾ ಇಲ್ಲ. ಅಮ್ಮ ಬಾಪ, ಅಪ್ಪ ತಾತ್ನು ನೀನು ನಾ ಬೆಂಗ್ಳೂರ್ಗೆ ಹಂಗೆ ಹೋಗಿ ಹೋಗ್ರಿ. ಹರ್ಷ ಅವ್ರಿಗೆ ಏನೋ ಚೆನ್ನಾಗಿಲ್ಲಂತೆ, ನೋಡ್ಕೊಂಬ ಹೋಗ್ರಿ ಹೋಗಿ. ಹೌದಾ, ಜಾಸ್ತಿ ಚೆನ್ನಾಗಿಲ್ಲಂತೇನಮ್ಮ? ಅದೇನೋ ಕೆಮಿಕಲ್ಲು ಬ್ಲಾಸ್ಟ್ ಆಗ್ಬಿಟ್ಟದಂತಪ್ಪ, ಏನಾಗೈತೆ ಅನ್ನೋದೇ ತಿಳಿತಾ ಇಲ್ಲ ನಂಕ. ಯಾರು ಫೋನ್ ಮಾಡಿದ್ದಿದ್ ನಿಂಕ? ಅವ್ರ ತಂಗಿ.
ನಡಿಯಪ್ಪ, ಇನ್ನು ರುದ್ರಗ ಫೋನ್ ಮಾಡಿ ಅವ್ನು ಬರೋಬಕ್ಕೆ ಟೈಮ್ ಆಗುತ್ತದೆ. ನೀನೇ ಕಾರಕ್ಕೆ ನಡಿ ಹೋಗೋಣ.
ಹ್ಞೂ ಸರಿ ಅಣ್ಣ.
ಮನೆಗೆ ಯಾರು ಕೂಡ ನಂದೇನಮ್ಮ?
ಇಲ್ಲ ಮವ, ಅದಕ್ಕೆ ನಾನು ಈ ಮನೆಗೆ ಬಂದ್ಬಿಟ್ಟೆ. ನಾನು ಯಾರು ಕೂಡ ಅಂದಿಲ್ಲ, ಯಾರು ಕೂಡ ಅನ್ನೋದು ಬೇಡ. ನಿನ್ನ ಚೌತೆಯನ್ನು ಕಿವಿಗೆ ಬೀಳ್ತದೆ, ಅವಳ ಮನ್ಸಿಗೆ ಬೇಜಾರು ಮಾಡ್ಕೊಂತಾಳೆ.
ಹ್ಞೂ ಸರಿನಮ್ಮ, ಆಯಿತು, ನಾವು ಹೋಗಿ ಬರ್ತೀರಿ. ಕೇಳಿದ್ರೆ ಎಲ್ಲ ಹೋಗೋರೆ, ಆ ಚೌಟ್ರಿ ಹತ್ರಕ್ಕೆ ಏನೋ ಒಂದು ಹೇಳ್ಬಿಡು.
ಸರಿ ಮವ, ಹೋಗಿ ಬರ್ರಿ. ಏನೋ ನಮ್ಮ ಟೈಮೇ ಸರಿಯಿಲ್ಲ. ಅಲ್ಲ, ಅವಳು ನೋಡಿ ಹೆಂಗೆ ಮಾತಾಡ್ತಾಳೆ. ನಿಮ್ಮ ಹುಡುಗಿ ನಾನು ನೋಡ್ಕೊಂಡು ಬಂದಮೇಲೆ ನಮ್ಗೆ ಒಂದ್ರ ಮೇಲೆ ಒಂದು ಕಷ್ಟ ಅಂತ ಏನು ಮಾತಾಡ್ತಾರೋ ಜನ. ಥು.
ಸಾವಿತ್ರಿ.
ಅತ್ತೆ.
ಯಾಕಮ್ಮ, ಯಾಕೆ ಒಂಥರ ಇದೆಯಾ? ಅವರಿಬ್ರು ಎಲ್ಕೋ ಹೋಗ್ತಾವ್ರೆ?
ಆಚೆ ಯಾಕೆ ಯಾಕೋ ಚೆನ್ನಾಗಿಲ್ಲ ಅಂತತ್ತೆ, ಅದಕ್ಕೆ ಫೋನ್ ಮಾಡಿದ್ರು ಅವರು. ಅದಕ್ಕೆ ಇವರಿಬ್ಬರು ಕಳ್ಸಿದ್ದು ಹೋಗಿ ನೋಡ್ಕೊಂಬರ್ರಿ ಅಂತ.
ಏಕ, ಏನು ಚೆನ್ನಾಗಿಲ್ಲಂತೆ?
ಏನೋ ಅವ್ರ ಆಸ್ಪತ್ರೆಗೆ ಏನೋ ಏನೋ ಕಲ್ಲು ಬ್ಲಾಸ್ಟ್ ಏನೋ ಹೇಳ್ತಾರೆ, ಅವೆಲ್ಲ ನಮಗೆ ತಿಳಿಬೇಕಲ್ಲತ್ತೆ.
ಪ್ರಾಣಕ್ಕೆ ತೊಂದರೆ ಇಲ್ಲಂತ?
ಅದೆಲ್ಲ ತಿಳಿದತ್ತೆ ನಂಕ. ಅವ್ರ ಅಕ್ಕನ ಫೋನ್ ಮಾಡಿದ್ಲು, ಫೋನ್ ಮಾಡಿ ಬೈಕ್ ಬಂದಂಗೆ ಮಾತಾಡ್ತಾವಳೆ. ನಿಮ್ಮ ಹುಡುಗಿನ ನೋಡ್ಕೊಂಬಂದಾಗಿಂದ ನಮ್ಗೆ ಒಂದ್ರ ಮೇಲೆ ಒಂದು ಕಷ್ಟ, ಹಂಗೆ ಹಿಂಗೆ ಅಂತ.
ಹೇಳೋಕ್ಕಾಗಿಲ್ಲ ನೀನು, ಸರಿಯಾಗಿ ಹೇಳ್ಬೇಕಾಗಿತ್ತು.
ಅವರು ನೋವಾಗಿರ್ತಾರೆ, ನಾವು ಈ ಟೈಮಾಗ ಮಾತಾಡೋದು ಅದು ಯಾಕೆ ಅಂದ್ಬಿಟ್ಟು ಏನು ಮಾತಾಡೋಕೆ ಹೋಗಿಲ್ಲ ಅತ್ತೆ. ನೋಡುತ್ತೆ ಹೆಂಗೆ ಮಾತಾಡ್ತಾಳೆ.
ಏನು ಹೆಚ್ಚು ಕಮ್ಮಿ ಆಗೋದು ಏನೋ, ಒಳ್ಳೆ ಕೆಲಸ ಆಗೋಯ್ತಲ್ಲಮ್ಮ.
ಅದೇ ಇವರಿಬ್ರು ಒಳಗೆ ಗುಸ್ಗುಸ್ ಅಂತವ್ರೆ, ಇವರಿಬ್ರು ಎತ್ತೋ ಕಾರ್ ಹಾಕೊಂಡು ಹೋಗ್ತಾವ್ರೆ. ಹಾಂ ಕೌ ಅಕ್ಕ.
ಏನೇ?
ಅವ್ರತ್ತ ಮಕ್ಕಳೇನೋ ಸಪ್ಪಗಿಕೊಂಡು ಹೋದ್ರು, ಎತ್ತೋಗಿದ್ದ ಅವ್ರಿಬ್ರು. ಎತ್ತ ಚೌಟ್ರಿ ಏನೋ ನೋಡ್ಕೊಂಬರಕಂತ ಅತ್ತೆ. ಮೊನ್ನೆ ಎಲ್ಲ ನೋಡ್ಕೊಂಬಂದಿಲ್ಲ ಚೌಟ್ರಿ, ತಿರ್ಗಾ ಇವಾಗೇನೋ ಚೌಟ್ರಿ?
ಏ ನಡಿ ನಡಿ ಹೋಗೋಣ ನಡಿ, ಆ ಮನೆಗೆ ಹೋಗೋಣ ನಡಿ, ಏನೂ ಇಲ್ಲ ನಡಿ.
ಅದೇ ನಂಗೆ ಕೂಡ ಹೇಳ್ಕೊಡ್ತೇನೆ ನೀನು, ಅದೇನಂತ ಹೇಳು.
ಓ, ಇವಳು ಕೂಡ ಹೇಳಿದ್ರೆ ಏನು ಸುಮ್ಮನೆ ಇರ್ತಾಳೆ ನಮ್ಮ. ನೀನೇನು ಇಲ್ಲ ನಡಿಯಮ್ಮ, ನಡಿಯ ಒಳಕ್ಕೆ ನೀನು.
ನಡಿ, ಮನೆಗೆ ಹೋಗೋಣ ನಡಿ.
ಅದೇನಂತ ಹೇಳಕ್ಕ ನೀನು? ಪಿಸ್ಕುಸ ಗುಸ್ಕುಸ ಅಂತ ಏನು ಹೇಳಿಸ್ತಾ ಇದ್ರಿ ನೀವು?
ಇದೊಂದು ರಾಮಾಯಣ. ಲೇ, ಆ ಹುಡುಗರು ಡಾಕ್ಟ್ರು ಹರ್ಷ, ಆ ಹುಡುಗನ ಕೇಳೋ ಚೆನ್ನಾಗಿಲ್ಲಂತೆ, ಅದಕ್ಕೆ ಹೋತ ಅವ್ರು ನೋಡ್ಕೊಂಬರಕ್ಕ.
ಏನಂತೆ ಜ್ವರ ಅಂತೆ, ಇಲ್ಲ ನೆಗಡಿ ಅಂತ ಕೆಮ್ಮಂತೆ? ನೆಗಡಿ ಬಂದಿದ್ರೆ ಒಂದಿಷ್ಟು ಶುಂಠಿ, ಆಮೇಲೆ ಮೆಣಸು, ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಕುಡ್ದಿದ್ರೆ ಗೊತ್ತಾಯ್ತು.
ಅವನೇ ಡಾಕ್ಟ್ರು ಮಾತ್ರೆ ತಕ್ಕಂತ ನಡಿಯೇ.
ಮತ್ತೆ ಇವ್ರೇನಕ್ಕ ಓದ್ತಾ ಇರೋದು ನೋಡ್ಕೊಂಬರಕ್ಕ?
ಇವಳ ಹತ್ರ ಹೇಗಕ್ಕಾಗಲ್ಲ ಸಾವಿತ್ರಮ್ಮ.
ಅದೇನು ಹೇಳಕ್ಕ, ಏನು ಗುಸ್ಗುಸ ನಸ್ನಸ ಅಂತ ಇದ್ದೀರಿ, ಏನ್ ಕತೆ?
ಆ ಹುಡುಗನ್ಕ ಚೆನ್ನಾಗಿಲ್ಲಂತೆ, ಅದಕ್ಕೆ ಹೋಗಿ ನೋಡ್ಕೊಂಬರ್ತಾರೆ, ನೋಡ್ಕೊಂಬಂದು ಹೇಳ್ತಾರೆ, ತಡ್ಕೋ.
ಹೌದಾ, ಸರಿ ಬಿಡು.
ಸರಿ ನಡಿ.
ಅಲ್ಲ, ನಿನ್ಗೇನು ಬುದ್ಧಿ ಇಲ್ಲೇನಮ್ಮ? ಏನಕ್ಕಮ್ಮ ಅವ್ರಿಗೆಲ್ಲ ಫೋನ್ ಮಾಡೋದು? ಹಾಂ, ಎಣ್ಣೆತ್ತವ್ರವರು ಮಾತುಕತೆ ಎಲ್ಲ ಆಯ್ತಲ್ಲಪ್ಪ, ನೋಡಿದ್ರೆ ಹಿಂಗಾಗೈತೆ ಏನು ಎತ್ತ ಅಂತ ಅವ್ರು ನೂರಾರು ಆಲೋಚನೆ ಮಾಡ್ತಾರೆ. ಸುಮ್ಮನೆ ಇರೋಕ್ಕಾಗಲ್ಲ ನೀನು? ಸುಮ್ಮನೆ ಇರಮ್ಮ ಸುಮ್ಮನೆ ಇರಮ್ಮ ಅಂತ ಇದ್ರೆ ಹೇಳಿದ ಮಾತು ಕೇಳಲ್ಲ ನೀನು. ಹೆಣ್ಮಕ್ಳು ಅದು ಬಸ್ಸಾಗಿರ್ಬೇಕಮ್ಮ. ಅದ್ಯಾಕೆ ಹಿಂಗೆ ಆಡ್ತೀಯ ನೀನು? ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ಅವನಿಗೆ ಜ್ಞಾನ ಬಂದಮೇಲೆ ಫೋನ್ ಮಾಡ್ಬೋದಾಗಿತ್ತಲ್ಲ, ಇಷ್ಟು ಅರ್ಜೆಂಟಾಗಿ ಫೋನ್ ಮಾಡೋದೇನಿತ್ತು? ಬಾಯಿಗೆ ಬಂದಂಗೆ ಮಾತಾಡ್ತೀಯ ನೀನು. ಇಲ್ಲಿಗೆ ಬಾ ಅಂತ ಹೇಳಿದ್ಯಾರು? ಹಾಂ,
ಅದ್ಯಾಕಪ್ಪ ಹಂಗೆಲ್ಲ ಮಾತಾಡ್ತೀಯ? ನನ್ನ ತಮ್ಮಂಗೆ ಚೆನ್ನಾಗಿಲ್ಲ ಅಂತಂದ್ರೆ ನನಗೇನು ಅಧಿಕಾರ ಇಲ್ಲ?
ಅಧಿಕಾರ ಐತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸುಮ್ಮನೆ ಇರಬೇಕು. ಆ ಶಾನ್ ಬಗ್ರ ಸುದ್ದಿ ಯಾರ ಹತ್ರನ ಮಾತಾಡಲಿ, ಕೈ ಮುಗಿತಾರೆ. ದೇವ್ರಂತ ಮನುಷ್ಯನಪ್ಪ, ಎಂಥವ್ರ ಮನೆಗೆ ಸಂಬಂಧ ಮಾಡಿದ್ದೀರಾ ನೀವು, ಅದೃಷ್ಟವಂತರು ಅಂತ. ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಬಾಯಿ ಮುಚ್ಕೊಂಡಿರ್ಬೇಕು.
ಅಮ್ಮ ಅಮ್ಮ.
ಹರ್ಷ ಹರ್ಷ
ಆಚಾ, ಏಯ್ ಮಾತಾಡಪ್ಪ, ಯಾಕಪ್ಪ? ಅಮ್ಮ ಅಮ್ಮ.
ಹೋಗಮ್ಮ, ಬೇಗ ಹೋಗಿ ಡಾಕ್ಟ್ರ್ ಕರ್ಕೊಂಬೋಗಿ ಸಂಗೀತ.
ಆಚಾ ಆಶಾ, ಯಾಕೋ ಏನಾಯ್ತು? ಅಮ್ಮ ಎಲ್ಲಿದ್ದೀನಮ್ಮ ನಾನು? ಇಲ್ಲೇ ಆಸ್ಪತ್ರೆನಾಗಿದೆಯಪ್ಪ. ಯಾಕೋ ಕಣ್ಣೆಲ್ಲ ಜಾಸ್ತಿ ನೋಯ್ತಾಯ್ತಮ್ಮ. ಅಮ್ಮ ಎಲ್ಲಿದ್ದೀಯ ನೀನು? ಇಲ್ಲೇ ಇದ್ದೀರಪ್ಪ. ಆ ಕಡೆ ನಿಮ್ಮ ಅಪ್ಪನವನೇ, ಈ ಕಡೆ ನಾನಿದ್ದೀನಪ್ಪ. ಮಾತಾಡೋ, ಏನಾಯ್ತು? ಯಾಕೋ ಹಿಂಗೆಲ್ಲ ಮಾಡ್ಕೊಂಡೆ ನೀನು? ಅಮ್ಮ ಅದು ವೇಸ್ಟ್ ಕೆಮಿಕಲ್ ಎಲ್ಲಂದ್ರಲ್ಲಿ ಆಗ್ಬಾರ್ದಲ್ಲ. ಅವರು ಸರು ಕೇಳಿದ್ರು ನನ್ನನ್ನು, ಅಲ್ಲೇ ಸೈಡಲ್ಲಿ ಇಟ್ಟಿರ್ರಿ ಅಂತ ಹೇಳಿದ್ದೆ. ಅದು ಏನಾದರೂ ಉಪಯೋಗ ಆಗುತ್ತೇನೋ ಅಂತ ಅಂದ್ಬಿಟ್ಟು ಹೋದೆ, ಬ್ಲಾಸ್ಟ್ ಆಗ್ಬಿಡ್ತಮ್ಮ. ಹ್ಞೂ ಅಮ್ಮ ಡಾಕ್ಟ್ರ್ ಕರೀನಮ್ಮ, ನನಗೆ ಕಣ್ಣು ಜಾಸ್ತಿ ನೋಯ್ತೈತೆ. ಅದೇ ನನ್ನ ಕಣ್ಣು ಕೆಗರೈತೇನೋ, ಅದಕ್ಕೂ ನೋಯ್ತೈತೆ ಸರ್ ಅತ್ತೈತೆ ಹೇಳಪ್ಪ. ಎಂತ ಕೆಲಸ ಮಾಡ್ಕೊಂಡೆ ಅಚ್ಚ. ಅಮ್ಮ ಚೈತನ್ಯ ಅವ್ರಿಗೆ ಫೋನ್ ಮಾಡಿದ್ದಾ?
ಇಲ್ಲಪ್ಪ, ಇಲ್ಲ ಇಲ್ಲ.
ಬೇಡಪ್ಪ, ಯಾರಿಗೂ ಫೋನ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಸ್ವಲ್ಪ ಮೇಲಾಗಲಿ, ಆಮೇಲೆ ನಾನೇ ಹೋಗಿ ಮಾತಾಡ್ಸ್ಕೊಂಬರ್ತೀನಿ.
ಹರ್ಷ ಸರ್.
ಸರ್.
ಸರ್ ಹೆಂಗಿದೆ ಸರ್ ಇವಾಗ?
ಸರ್ ಇದು ಕಣ್ಣು ಯಾಕೆ ತುಂಬ ನೋಯ್ತಾ ಇದೆ?
ಸರ್ ಅದು ಕೆಮಿಕಲ್ ಬಿದ್ದು ಕಣ್ಣೆಲ್ಲ ಇನ್ಫೆಕ್ಷನ್ ಆಗಿದೆ ಸರ್. ಹಂಗಾಗಿ ಸ್ವಲ್ಪ ಕ್ಲೀನ್ ಮಾಡೋ ಅವಶ್ಯಕತೆ ಬಂತು, ಅದಕ್ಕೆ ಕ್ಲೀನ್ ಮಾಡಿದ್ದೀವಿ ಸರ್.
ಕಣ್ಣು ಸ್ಕ್ಯಾನ್ ಮಾಡಿಬಿಡಿ ಸರ್, ಏನಾದರೂ ಪ್ರಾಬ್ಲಮ್ ಇದ್ದರೆ ಗೊತ್ತಾಗುತ್ತೆ, ಮತ್ತೆ ಟ್ರೀಟ್ಮೆಂಟ್ ತೊಗೊಬೋದು.
ಹಾಂ, ಮಾಡ್ತೀನಿ ಸರ್. ನಾಳೆವರೆಗೂ ಬ್ಯಾಂಡೇಜ್ ಹಂಗೆ ಇರಲಿ, ತೆಗೆದ್ಬಿಟ್ಟು ಆಮೇಲೆ ಮಾಡ್ತೀನಿ ಸರ್. ಏನೂ ಪ್ರಾಬ್ಲಮ್ ಆಗಿರಲ್ಲ ಅಂತ ಅನಿಸುತ್ತೆ ಸರ್.
ಹೌದಾ, ಸರಿ ಸರ್. ಪೇಷಂಟ್ಸ್ ಇದ್ದಾರಾ?
ಹೌದು ಸರ್, ಇದ್ದಾರೆ ಮೇಡಮ್ಮು. ನಾನು ನೋಡ್ಕೊತೀನಿ ಸರ್, ಏನು ತೊಂದರೆ ಇಲ್ಲ. ನೀವು ಆರಾಮಾಗಿ ರೆಸ್ಟ್ ಮಾಡಿ ಸರ್. ನಾನು ಆವತ್ತೇ ಹೇಳಿದೆ ಸರ್, ಎಲ್ಲಾದರೂ ಬೇರೆ ಕಡೆ ಹಾಕೋಣ ಅಂತ. ನೀವು ಇದನ್ನು ಆಲೋಚನೆ ಮಾಡ್ತೀನಿ, ನಾನೇ ತೊಗೊಂಡೋಗಿ ಎಲ್ಲಾದರೂ ಬಿಸಾಕ್ತೀನಿ ಅಂತ ಹೇಳಿದ್ದಕ್ಕೆ ನಾನು ತೆಗೆದು ಸೈಡ್ಗಿಕ್ತೆ. ನೀವು ಯಾಕೆ ಸರ್ ಮುಟ್ಟಕ್ಕೆ ಹೋದ್ರಿ ಅದನ್ನು?
ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗೋಯ್ತು ಸರ್. ಏನಾದರೂ ಉಪಯೋಗ ಆಗುತ್ತಾ ಅಂತ ಅದರಿಂದ ಟೆಸ್ಟ್ ಮಾಡೋಕ್ಕೋದೆ, ಈ ಥರ ಆಗೋಗ್ಬಿಡ್ತು ಸರ್. ಸರ್ ಫಸ್ಟು ಕಣ್ಣು ಸ್ಕ್ಯಾನ್ ಮಾಡೋವರೆಗೂ ನನಗೆ ನೆಮ್ಮದಿ ಇಲ್ಲ ಸರ್.
ಸರ್, ನೀವು ಆರಾಮಾಗಿರಿ, ಇವತ್ತೊಂದು ದಿವಸ ಬ್ಯಾಂಡೇಜ್ ಇರಲಿ ಸರ್, ನಾಳೆನೇ ಮಾಡಿಬಿಡೋಣ.
ಸರಿ ಸರ್, ಆಯಿತು ಸರ್. ಮನೆಗೆ ಹೋಗ್ಬೋದಾ?
ಬೇಡ ಸರ್, ಬೇಡ ಬೇಡ, ನೀವಿಲ್ಲೇ ಇರಿ. ನಾವು ಯಾವಾಗ ಹೋಗಿ ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಮನೆಗೆ ಹೋದರೆ ಮತ್ತು ನಾವು ಇಲ್ಲಿ ಪೇಷಂಟ್ ಅಂತ ನೋಡೋದ, ಮನೆಗಂತ ಬರೋದ ಸರ್? ಬೇಡ ಸರ್, ನಮಗೂ ನೆಮ್ಮದಿ ಇರಲ್ಲ, ಏನಾಯಿತು ಸರ್ಗೆ ಅಂತ ಅದೊಂದು ಮನಸ್ಸಲ್ಲೇ ಉಳ್ಕೊಂಬಿಡುತ್ತೆ. ನೀವು ಇಲ್ಲೇ ಇರಿ ಸರ್, ಆರಾಮಾಗಿ ನಾವೇ ನೋಡ್ಕೊತೀವಿ.
ಇಲ್ಲಿದ್ದರೆ ಮತ್ತೆ ನಿಮ್ಗೆ ಏನಾದರೂ ತೊಂದರೆ ಆಗುತ್ತೇನೋ ಅಂತ.
ನಮಗೇನೂ ತೊಂದರೆ ಇಲ್ಲ ಸರ್. ಆ ಕಡೆ ಪೇಷಂಟ್ನ, ಈ ಕಡೆ ನಿಮ್ಮನ್ನು ನೋಡ್ಕೊಂಡು ಎರಡೂ ಕೆಲಸ ಆಗುತ್ತೆ. ನೀವು ಮನೆಗೆ ಹೋದರೆ ನಮಗೆ ಚಿಂತೆ ಆಗ್ಬಿಡುತ್ತೆ ಸರ್ ನಿಮ್ಮದೇ.
ಸರಿ ಸರ್, ನೀವಿನ್ನು ಹೊರಡಿ.
ಸರಿ ಸರ್, ಆಯಿತು.
ಹರ್ಷ, ಅಲ್ಲಪ್ಪ ಯಾಕೆ ಇಂಥ ಕೆಲಸ ಮಾಡ್ಕೊಂಡೆ? ಅದೆಲ್ಲ ಟೈಮ್ ಮುಗ್ದೋಗಿರೋ ಮದ್ದುಗಳನ್ನೆಲ್ಲ ಮುಟ್ಟುತ್ತಾರೇನೋ ಹೋಗಿ ಎಂಥ ಕೆಲಸ ಮಾಡ್ಕೊಂಡೆ ಮಗನೇ. ಅಮ್ಮ ಏನೂ ಆಗಿಲ್ಲ ಸುಮ್ಮನೆರಮ್ಮ, ಎಲ್ಲ ಸರಿ ಹೋಗ್ತೈತೆ ಸುಮ್ಮನೆ, ಏನೂ ಆಗಿಲ್ಲ. ಇವಾಗ ಡಾಕ್ಟ್ರೇ ಹೇಳಿದ್ರಲ್ಲ, ಏನೂ ಆಗಿಲ್ಲ ಸುಮ್ಮನೆರು. ನಾಳೆ ಕಣ್ಣೊಂದು ಚೆಕಪ್ ಮಾಡಿಸಿದ್ರೆ ಎಲ್ಲ ಗೊತ್ತಾಗುತ್ತೆ ಸುಮ್ಮನೆರಮ್ಮ. ಸಂಗೀತಕ್ಕ ಹೇಳರ್ಷ, ನೀನು ಅವ್ರ ಮನೆಗೇನು ಫೋನ್ ಮಾಡಿಲ್ಲಲ್ಲ? ಯಾಕಂತಂದ್ರೆ ನಿನ್ನ ಬಾಯಿ ಸುಮ್ಮನೆ ಇರಲ್ಲ, ನಿನ್ನ ಬಾಯಿ ಸುಮ್ಮನೆ ಇರಲ್ಲಕ್ಕ. ನೀನೇನು ಫೋನ್ ಮಾಡಿಲ್ಲಲ್ಲ? ಅದು ಅದು ಹರ್ಷ, ಏನಕ್ಕ ಅದು ಅದು ಹಾಂ ಏನು ಫೋನ್ ಮಾಡಿದ್ದೆ ಹರ್ಷ, ನಾನು ಫೋನ್ ಮಾಡಿಬಿಟ್ಟೆ. ನಂಗೆ ಅವ್ರ ಹತ್ರ ಮಾತಾಡದೆ ಇರೋಕ್ಕಾಗಲಿಲ್ಲ, ಅದಕ್ಕೆ ಫೋನ್ ಮಾಡಿಬಿಟ್ಟೆ. ನನಗೆ ಗೊತ್ತಕ್ಕ ನೀನು ಈ ಕೆಲಸ ಮಾಡಿರ್ತೀಯ ಅಂತ. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಯಾಕೆ ಅವ್ರಿಗೆಲ್ಲ ಗಾಬರಿ ಮಾಡಿಸ್ತೀಯ ನೀನು?
ನಾನು ಅದೇ ಹೇಳ್ತಾ ಇದ್ದೀನಪ್ಪ, ಯಾಕಮ್ಮ ಅವ್ರಿಗೆ ಫೋನ್ ಮಾಡಿ ಗಾಬರಿ ಮಾಡಿಸ್ತೀಯ ಅಂತ.
ಅಯ್ಯೋ ಹೋಗೋ ಹರ್ಷ, ಅವಳನ್ನ ನೋಡ್ಕೊಂಬಂದಾಗಿಂದ ಏನಾದರೂ ಒಂದೊಂದು ಎಡವಟ್ಟುಗಳು, ಹ್ಞೂ ಏನಾದರೂ ಒಂದೊಂದು ಎಡವಟ್ಟುಗಳು, ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟೈತೆ ಅವಳು ನೋಡ್ಕೊಂಬಂದಾಗಿಂದ. ಅಕ್ಕ ನಿನ್ನ ನೆಮ್ಮದಿ ಕಟ್ಕೊಂಡು ನನಗೇನಾಗಬೇಕು? ಅವ್ರವ್ರ ನೆಮ್ಮದಿನ ಅವ್ರವ್ರು ಹುಡ್ಕೊಂಡು ಹೋಗ್ಬೇಕು. ನಾನು ನೆಮ್ಮದಿಯಾಗಿದ್ದೀನಲ್ಲ, ನೀನು ಸುಮ್ಮನೆ ಇರೋಕ್ಕಾಗಲ್ಲ? ನಿನ್ಗೇನು ಮಾಡೋಕ್ಕೇನು ಕೆಲಸ ಇಲ್ಲ. ಅಮ್ಮ ಅಪ್ಪ ಯಾಕೆ ನೀವು ಇವಳನ್ನ ಕರ್ಕೊಂಬರಕ್ಕೆ ಹೋಗಿದ್ದು? ನಾವು ಹೇಳಿಲ್ಲಪ್ಪ ಇವಳು ಏನಾರ ಇಂಥ ಕಿತಾಪತಿಗೆ ಮಾಡ್ತಾಳೆ ಅಂತ. ಇವಳೇ ಬರ್ತಾಳೆ, ಏನು ಮಾಡ್ಬೇಕನ್ನೋದೇ ತಿಳಿತಾ ಇಲ್ಲ. ಮದುವೆ ಮಾಡಿದ್ರೆ ಬೇಕಾದಷ್ಟು ಕೊಟ್ಟಿದ್ರೆ ಅಲ್ಲೇ ಎಲ್ಲನ ಬಿದ್ದಿರಿ ಬಿದ್ದಿರ್ತೀರ, ಬಂದು ಬಂದು ನಮ್ಮ ಮೇಲೆ ಬಿದ್ದು ಸಾಯ್ತಾಳೆ ಇವಳು ಕಟ್ಕೊಂಡು ನಾನು ಏನಪ್ಪ ಹೇಗೋದು? ಅವ್ರು ಯಾರು ಬಂದರೆ ಏನು ಮಾತಾಡ್ತಾರೋ ಏನು ನಂಗೆ ದಿಗ್ಲೆತ್ಕೊಂಬಿಟ್ಟದೆ.
ಮದುವೆ ಆಗಿದ್ವೆ ಬೇಡ ಅಂತಾರೋ ಏನೋ ಅಂತ. ಏನು ಹೇಳ್ತಾ ಇದೆಯಮ್ಮ? ಹ್ಞೂ, ಏನಾಯ್ತು ಎತ್ತಾಯ್ತು? ಮದುವೆ ಮಾಡೋದು ಬೇಡ, ನಮ್ಮ ಹುಡ್ಗಿನ್ ಕೊಟ್ಟು ಯಾಕ ನಮ್ಮ ಮಗು ಜೀವನ ನಾವು ಹಾಳು ಮಾಡೋದು ಅಂತ ಅಂದ್ಬಿಟ್ರೆ ಏನು ಮಾಡ್ತೀಯಾ? ಅಯ್ಯೋ ಭಗವಂತ, ಏನೇನೋ ಮಾತಾಡ್ತಾ ಇದೆಯಲ್ಲಮ್ಮ.
ಏ ವೈದೇಹಿ, ಸುಮ್ಮನೆ ಕೂತ್ಕೊಳ್ಳೆ, ಯಾಕೆ ಸುಮ್ಮನೆ ಇರೋಕ್ಕಾಗಲ್ಲ?
ಮುಂದುವರಿಯುವುದು.